Hello everyone, welcome back to my channel. ಹಾಗೆ ಬೆಳಿಗ್ಗೆ ಬೆಳಿಗ್ಗೆ ಸ್ವಲ್ಪ ಇವತ್ತು ಮಳೆ ಕಮ್ಮಿ ಇದೆ, ಹಾಗಾಗಿ ನಾನು ಇವತ್ತೊಂದು ಪ್ಲ್ಯಾನ್ ಮಾಡಿದ್ದೇನೆ. ಏನಪ್ಪ ಅಂದರೆ ಇವತ್ತು ನಮ್ಮನೆಯಿಂದ ಏನನ್ನು ಓಡ್ಸೋಕ್ಕಿದೆ ನಾನು. ಹಾಗಾಗಿ ಸ್ವಲ್ಪ ಈಗ ಪ್ರಿಪ್ರೇಷನ್ ಎಲ್ಲ ಮಾಡೋಕ್ಕಿದೆ ಓಡ್ಸೋಕ್ಕೆ, ತುಂಬ ಉಪದ್ರ ಅದರಿಂದ. ಹಾಗಾಗಿ ಏನೆಲ್ಲ ಮಾಡ್ತೇನೆ, ಅದನ್ನು ಹೇಗೆ ಓಡಿಸ್ತೇನೆ ಅಂತ ನೋಡ್ಕೊಂಡು ಬನ್ನಿ, ಓಕೆನಾ? ಸೊ ಇದೇ ನನ್ನ ಯುದ್ಧ ಭೂಮಿ. ಈಗ ಏನನ್ನು ಓಡ್ಸೋಕ್ಕಿದೆ ಇಲ್ಲೇ ನಡೆಯೋದು ಈಗ ನೋಡಿ, ಇದಿಷ್ಟು ಜಾಗದಲ್ಲಿ, ಓಕೆನಾ? ಏನನ್ನು ಓಡ್ಸೋಕ್ಕಿದೆ ಅಂತ ಕ್ಲಿಯರಾಗಿ ನಿಮಗೆ ಹತ್ರದಿಂದನೇ ತೋರಿಸ್ಬಿಡ್ತೇನೆ. ಏನಪ್ಪ ಅನ್ಕೋತಿದ್ದೀರಾ? ಇದೇ ಪಾಮಾಜೆ. ತುಂಬಾ ಉಪದ್ರ ಕೊಡುವಂಥ ಒಂದು ವಿಷಯ. ಏನು ಮಾಡೋದು, ಈ ಮಳೆಗಾಲ ಬಂತು ಅಂತ ಹೇಳಿಬಿಟ್ರೆ ಈ ಪಾಮಾಜೆದೊಂದು ಉಪದ್ರ ಅಂದರೆ ಅಷ್ಟಿಷ್ಟಲ್ಲ. ಮಳೆಗಾಲ ಸ್ಟಾರ್ಟ್ ಆಯಿತು ಅಂದ್ಬಿಟ್ರೆ ಸೀದಾ ಬಂದು ಒಕ್ಕರ್ಸೇ ಬಿಡತ್ತೆ. ಎಲ್ಲೆಂದರಲ್ಲಿ, ಮನೆ ಅಂಗಳದಲ್ಲಿ, ರೋಡಲ್ಲಿ, ಸರ್ವಾಂತರ್ಯಾಮಿ ಇದು. ಎಷ್ಟು ಉಪದ್ರ ಅಂದರೆ ಅಷ್ಟು ಉಪದ್ರ, ಎಲ್ಲರನ್ನೂ ಬೀಳಿಸಿ ಬಿಡತ್ತೆ, ಆಯಿತಾ? ಕೆಲವರು ಕೈಕಾಲು ಮುರ್ಕೊಂಡ್ಬಿಟ್ಟಿರ್ತಾರೆ ಇದರ ದೆಸೆಯಿಂದ, ಒಂದಲ್ಲ ಎರಡಲ್ಲ ಅಲ್ವಾ? ಹಾಗೆ ಸ್ವಲ್ಪ ಇವತ್ತಿನ ಮಟ್ಟಿಗೆ ಮಳೆ ನಿಂತಿರುವ ಕಾರಣ ನಾನೊಂದು ಪ್ಲ್ಯಾನ್ ಹಾಕಿಬಿಟ್ಟಿದ್ದೇನೆ, ಇದನ್ನು ಸರಿ ಯುದ್ಧ ಮಾಡಿ ಓಡಿಸಿ ಬಿಡಬೇಕಂತ ಇದರೊಟ್ಟಿಗೆ. ನಾನೊಬ್ಬಳೇ ಆಯಿತಾ, ನನ್ನ ಒಟ್ಟಿಗೆ ಯುದ್ಧ ಮಾಡೋಕ್ಕೆ ಯಾರಿಲ್ಲ ಈಗ. ನಾನು ನನ್ನದೊಂದು ಆಯುಧ ಏನಂತ ತೋರಿಸ್ತೇನೆ. ಸೊ ಪ್ರಿಪ್ರೇಷನ್ ಏನಪ್ಪ ಅಂದರೆ ಈ ಬ್ಲೀಚಿಂಗ್ ಪೌಡರ್ಗಳನ್ನೆಲ್ಲ ಹೀಗೆ ಹಾಕ್ತಾ ಬರಬೇಕು. ಕೆಲವರು ಸುಣ್ಣ ಹಾಕ್ತಾರೆ, ಕೆಲವರು ಬ್ಲೀಚಿಂಗ್ ಪೌಡ್ರ್ ಹಾಕ್ತಾರೆ, ಕೆಲವರು ವರ್ಕರ್ಸ್ ಕರ್ಕೊಂಡು ಚೆನ್ನಾಗಿ ಅಂಗಳವನ್ನೆಲ್ಲ ತಿಕ್ಕಿ ತೊಳೆದು ಎಲ್ಲ ಮಾಡಿಸ್ಬಿಡ್ತಾರೆ. ಸೊ ನಾನೇನು ಮಾಡಿದೆ ಅಂದರೆ, ಸುಣ್ಣ ಇರಲಿಲ್ಲ ಮನೆಯಲ್ಲಿ, ನಾವು ಬ್ಲೀಚಿಂಗ್ ಪೌಡ್ರನ್ನೇ ಹಾಕೋದು. ಯಾಕಂದರೆ ಈ ಪಾಮಾಜಿ ಉಂಟಲ್ವಾ, ಎಷ್ಟು ಜೋರಿದೆ ಅಂದರೆ ಅದು ಸಾಧಾರಣ ಹಾಗೆ ಅದು ಹೋಗುವಂಥ ವಿಷಯ ಅಲ್ಲ, ಭಾರಿ ಜೋರುಂಟು. ಅದಕ್ಕೆ ಬ್ಲೀಚಿಂಗ್ ಪೌಡ್ರೇ ಸರಿ. ಸೊ ನಾನೆಲ್ಲ ಕಡೆ ಎಲ್ಲೆಲ್ಲಿ ಜಾಸ್ತಿ ಪಾಮಾಜೆ ಇದೆ ಅಲ್ಲೆಲ್ಲ ಹಾಕ್ತಾ ಇದ್ದೇನೆ. ಸೌತ್ ಕೇಂದ್ರದಲ್ಲೆಲ್ಲ ಪಾಮಾಜಿ ಹೇಳ್ತಾರೆ, ಕೆಲವರು ಪಾಚಿ ಹೇಳ್ತಾರೆ, ಮಲೆನಾಡ ಕಡೆ ಹಾಮಸೆ ಬೆಳೆದಿದೆ ಅಂತ ಹೇಳ್ತಾರೆ. ಹಾಗೆ ಒಂದೊಂದು ಕಡೆ ಒಂದೊಂದು ಹೆಸರಿಟ್ಕೊಂಡಿದೆ ಇದು. ಎನಿಹೋ ಒಂದೇ ವಿಷಯ, ಅದನ್ನು ಓಡಿಸ್ಲೇಬೇಕು ಅಷ್ಟೇ ಇರೋದು. ಸೊ ಈಗೆಲ್ಲ ಸ್ವಲ್ಪ ಸ್ವಲ್ಪ ನೀರನ್ನು ಚಿಮುಕಿಸ್ತಾ ಇದ್ದೇನೆ, ಯಾಕಂದರೆ ಪೌಡರ್ ಅಲ್ವಾ ಅದೆಲ್ಲ, ಪೌಡರನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡೋಕ್ಕಾಗಲ್ಲ. ಸೊ ಮೊದಲು ಅದ್ರ ಮೇಲೆಲ್ಲ ಸ್ಪ್ರೆಡ್ ಮಾಡಿಬಿಡ್ಬೇಕು.
ಹಾಗಾಗಿ ಈಗ ಪೌಡ್ರನ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಸ್ವಲ್ಪ ನೀರನ್ನೆಲ್ಲ ನೋಡಿ, ಇದೇ ನನ್ನ ಆಯುಧ. ಇದೆಂಥ ಆಯುಧ ಅಂತ ಕೇಳ್ತೀರಾ? ಇದು ಹಳೇ ಬಲೆಗಳನ್ನು ತೆಗೆಯೋ, ಮನೆಯಲ್ಲಿ ಬಲೆ ತೆಗಿತೇವಲ್ಲ, ಕಾರ್ನರಲ್ಲೆಲ್ಲ ಇರುತ್ತಲ್ಲ ಗೋಡೆ ಮೇಲೆ ಮೇಲೆ, ಅದನ್ನು ಹಳತ್ತೊಂದಿತ್ತು, ಹಾಳಾದ್ದಿತ್ತು. ಸೊ ಅದನ್ನು ಉಪಯೋಗಿಸಿ ಸ್ಪ್ರೆಡ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ನೋಡಿ. ಮುಂದೆ ಆ ಬ್ರಷ್ ಥರ ಇರುತ್ತಲ್ವ, ಅದರಲ್ಲಿ ಸ್ಪ್ರೆಡ್ ಮಾಡೋಕ್ಕೆ ಶುರು ಮಾಡೇ ಬಿಟ್ಟೆ. ಅದಲ್ಲದೆ ಮಾಸ್ಕು ಕೂಡ ಹಾಕ್ಕೊಂಡ್ಬಿಟ್ಟಿದ್ದೇನೆ ನೋಡಿ, ತುಂಬ ಘಾಟಲ್ವ ಅದು ಬ್ಲೀಚಿಂಗ್ ಪೌಡ್ರು. ಓಕೆ, ಇನ್ನು ಯುದ್ಧ ಸ್ಟಾರ್ಟ್ ಮಾಡೋಣ. One two three start. ಅಬ್ಬಬ್ಬಬ್ಬ, ಎಂಥ ಜೋರಿದೆ ನೋಡಿದೆ ಪಾಮಾಜೆ. ಎಷ್ಟಕ್ಕೊಂದು ಪೌಡ್ರ್ಗಳನ್ನು ಹಾಕಿದ್ದೆ, ಸ್ವಲ್ಪ ನೀರು ಚಿಮುಕಿಸಿದೆ, ತಿರ್ಗಾ ಮತ್ತೆ ಸ್ಪ್ರೆಡ್ ಮಾಡಿದೆ, ಎಷ್ಟಕ್ಕೊಂದು ಕೆಲಸ ಆಯ್ತಪ್ಪ, ನನಗೆ ಸುಸ್ತಾಗಿ ಬಿಡ್ತು ನೋಡಿ. ಫೈನಲಿ ಎಲ್ಲ ಪಾಮಾಜೆ ಮೇಲೆ ಸಾರಿ ದಪ್ಪಗೆ ಸ್ಪ್ರೆಡ್ ಮಾಡಿಬಿಟ್ಟೆ. ಸ್ವಲ್ಪ ಜಾಸ್ತಿನೇ ಆಯಿತಾ ಅಂತ ಇರಲಿ ಬಿಡಿ. ಅದನ್ನು ತುಂಬ ಸಮಯದವರೆಗೆ ಬರ್ದಂಗೆ ತಡೆಯೋದಕ್ಕೆ ಇದಿಷ್ಟು ಹಾಕಲೇಬೇಕಾಗತ್ತೆ, ಏನು ಮಾಡೋಕ್ಕಾಗಲ್ಲ. ಒಂದು ಪ್ಯಾಕೆಟ್ಗಿಂತ ಜಾಸ್ತಿ ಹೋಯ್ತಾಯ್ತಾ, ಏನು ಮಾಡೋಕ್ಕಾಗಲ್ಲ. ಸೊ ಇಲ್ಲೆಲ್ಲ ಕ್ಲೀನಾಗಿ ನೋಡಿ, ಇನ್ನೂ ಮಳೆ ಬಂದುಬಿಟ್ರೆ ಒಂದು ಅಥವಾ ಟೂ ಅವರ್ ಹೀಗೆ ಬಿಸಿಲು ಬಂದುಬಿಟ್ರೆ ಚೆನ್ನಾಗಿ ಅದು ಒಣಕೊಂಡಿರುತ್ತೆ. ಮಳೆ ಬಂದ್ಕೊಳ್ಳೆ ಸೀದಾ ಹೋಗೇ ಬಿಡುತ್ತೆ. ಸ್ವಲ್ಪ ಬಿಸಿಲು ಬಂದ್ಕೊಳ್ಳೆ ಅಮ್ಮನ ನೋಡಿ ಬಂದೇ ಬಿಟ್ಟರು ಅಂಗಳಕ್ಕೆ. ಇಲ್ಲೇನೋ ಗಿಡ ನೆಡ್ತಾ ಇದ್ದಾರೆ, ಟೊಮೆಟೊ ಅದು ಇದು ಎಲ್ಲ ಏನೇನೋ ನೆಟ್ಟಿರ್ತಾರೆ. ನವಿಲುಗಳು ತುಂಬ ಬರುತ್ತಲ್ವ ನಮ್ಮ ಅಂಗಳದಲ್ಲಿ, ಎಷ್ಟೋ ವೀಡಿಯೋ ಹಾಕಿದ್ದೇನೆ ನೋಡಿ. ಅದೆಲ್ಲ ಬಂದುಬಿಟ್ಟು ಆ ಕುಡಿ ಏನಿರುತ್ತೆ ಅದೆಲ್ಲ ತಿನ್ಕೊಂಡು ಬಿಡುತ್ತೆ. ಗಿಡ ಬೆಳೆದಂಗೆ ಬೆಳೆದಂಗೆ ಅದೆಲ್ಲ ಕುಡಿಗಳನ್ನು ತಿಂದ್ಬಿಡುತ್ತೆ, ಬೀಜ ಇದ್ದರೆ ತಿಂದ್ಬಿಡುತ್ತೆ, ಎಲ್ಲ ತಿಂದ್ಬಿಡುತ್ತೆ. ಸೀದಾ ನಮ್ಮನೆ ಗಿಡ ಆಗೋದೇ ಇಲ್ಲ. ಆದರೂ ಕೂಡ ನಾವು ಟ್ರೈ ಮಾಡ್ತಾನೇ ಇರ್ತೇವೆ ಆಯಿತಾ. ಇಲ್ಲೊಂದು ಕಡೆ ನೋಡಿ, ಸೈಡಲ್ಲಿ ಹೀಗೆ ಹೋಗುವ ದಾರಿಯಲ್ಲಿ ಇಲ್ಲಿ ಇಲ್ಲೂ ಕೂಡ ತುಂಬ ಪಾಮಾಜೆ ಇತ್ತು, ಇಲ್ಲೂ ಕೂಡ ಹಾಕಿದೆ ನಾನು ಆಯಿತಾ. ಅಲ್ಲಿಂದ ಪೈಪಿಂದ ನೀರು ಬರುತ್ತಲ್ವ ಮೇಲೆ ಟೆರೇಸಿಂದ. ಹೇಳ್ತಾ ಹೇಳ್ತಾ ಇದ್ದಂಗೆ ಬಂದೇ ಬಿಡಬೇಕಾ ಮಳೆ. ಒಂದು ಗಂಟೆ ಮಾತ್ರ ಬಿಟ್ಟಿತ್ತೇನೋ ಟೈಮ್ ಗ್ಯಾಪು, ಸೀದಾ ಬಂದೇ ಬಿಡ್ತು ನೋಡಿ. ಎಷ್ಟು ಮಳೆ ಅಂದರೆ ನಮ್ಮ ಪೇಂಟ್ ಇಲ್ಲದ ಕಂಪೌಂಡ್ ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಮಳೆ ಬೀಳೋದು ಅಂತೀರ. ಆ ಬ್ಯಾಕ್ಗ್ರೌಂಡ್ ಕಪ್ಪಗಿರೋದಕ್ಕೂ ಈ ಮಳೆ ಹನಿ ಬೀಳ್ತಾ ಇರೋದಕ್ಕೂ ಸೂಪರ್ ವ್ಯೂ ಆಯಿತಾ, ಸಖತ್ ಕಾಣಿಸ್ತಿದೆ ನೋಡಿ ನೋಡಿ.
ಈಗ ನೋಡಿ, ನಾನು ಯುದ್ಧ ಮಾಡೋದು ಸಾರ್ಥಕ ಅಂತಾಗತ್ತೆ. ಈ ಪಾಮಾಜೆ ಎಲ್ಲ ಹೇಗೆ ಓಡಿ ಹೋಗುತ್ತೆ ಅಂತ ನೋಡ್ತಾ ಇರಿ ನೀವು. ಇದೆಲ್ಲ ಚೆನ್ನಾಗಿ ಸ್ಪ್ರೆಡ್ ಮಾಡಿ ಬಿಸಿಲು ಬಿತ್ತಲ್ವಾ, ಆ ಬಿಸಿಲಿಗೆಲ್ಲ ಅದು ಪಾಮಾಜೆ ಜೊತೆ ಸೇರಿ ಈಗ ನೀರಿನಲ್ಲಿ ಕೊಚ್ಕೊಂಡು ಹೋಗ್ತಾ ಇರುತ್ತೆ, ಗಟರಿಗೆ ಹೋಗಿ ಬಿದ್ದು ಹೋಗುತ್ತೆ ಅಷ್ಟೇ. ಅಲ್ಲಿಗೆ ಅದರ ಕತೆ ಮುಗೀತು. ನಮ್ಮನೆಯಿಂದ ಅಂತೂ ಓಡಿಸಿದೆ ನೋಡಿ. ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಓಕೆ, ಮತ್ತೆ ತಿರ್ಗಾ ಬರುತ್ತೆ, ಬಂದಾಗ ನೋಡ್ಕೊಳ್ಳೋಣ ಅಲ್ವಾ. ನೋಡಿ, ಒಂದು ತಿಂಗಳಾದರೂ ಕೂಡ ಎಷ್ಟು ಚೆನ್ನಾಗಿದೆ ಅಂತ. ಒಂದು ತಿಂಗಳ ಹಿಂದೆ ಎಲ್ಲ ನಾನು ವಿಡಿಯೋ ಮಾಡಿ ಹಾಕಿದ್ದೆ. ಒಂದು ತಿಂಗಳ ನಂತರ ತಿರ್ಗಾ ವಿಡಿಯೋ ಮಾಡಿದೆ, ಇನ್ನೂ ಹಾಗೇ ಇದೆ. ಎಲ್ಲೋ ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಬಂದಿದೆ ಅಷ್ಟೇ, ಅದು ಕೂಡ ಅಂತ ಲೆಕ್ಕಕ್ಕಿಲ್ಲದಂಗೆ. ಆದರೂ ಕೂಡ ಎಷ್ಟು ಕ್ಲೀನಾಗಿದೆ ನೋಡಿದ್ರಾ. ಅದು ಅದು ನಾನು ಮಾಡಿದ ಕೆಲಸ ಹೇಗಿದೆ, ಹೇಗೆ ನಾವು ಬೆಳಿಗ್ಗೆ ಪೇಪರೆಲ್ಲ ಬರುತ್ತಲ್ವ, ಅದನ್ನು ತಂದು ಇಲ್ಲಿ ಕುರ್ಚಿ ಮೇಲೆ ಇಟ್ಬಿಡ್ತೇನೆ. ಅಮ್ಮ ಮತ್ತು ಅಪ್ಪ ಎಲ್ಲ ಓದ್ಕೋತಾರೆ. ಈಗ ಅಮ್ಮ ಹಲಸಿನಕಾಯಿಯನ್ನು ಕಟ್ ಮಾಡ್ತಾ ಇದ್ದಾರೆ. ಈಗ ನಾವು ಒಂದು ಬೆಸ್ಟ್ ರೆಸಿಪಿ ತೋರ್ಸೋಕ್ಕಿದೆ ನಿಮಗೆ. ಅಮ್ಮ ಮಾಡಿದ್ದು ಈ ಹಲಸಿನ ತೊಳೆ ಅಥವಾ ಸೊಳೆ ಹೇಳ್ತಾರಲ್ವ, ಬೀಜಗಳನ್ನೆಲ್ಲ ತೆಗೆದುಬಿಟ್ಟು ಕ್ಲೀನ್ ಮಾಡಿ ನೋಡಿ ಇದನ್ನು. ಈಗ ನೆಕ್ಸ್ಟ್ ಏನು ಮಾಡ್ತೇವೆ ಅಂತ ನೋಡಿ ನೀವೇನೆ. ಈಗ ಒಳ್ಳೆ ಸ್ನ್ಯಾಕ್ಸ್ ಐಟಮ್ ಮಾಡ್ತೇವೆ. ಅಮ್ಮ ಯಾವಾಗಲೂ ಮಾಡ್ತಾರೆ, ತುಂಬಾ ಟೇಸ್ಟಿಯಾಗಿರುತ್ತೆ, ಸೂಪರಾಗಿರುತ್ತೆ. ಸಂಜೆ ಟೀ ಟೈಮಿಗೆ ಹೇಳಿ ಮಾಡಿಸಿದಂಥ ಸ್ನ್ಯಾಕ್ಸ್ ಇದು. ಅದು ಹಲಸಿನಕಾಯಿ ಸಿಗುವ ಟೈಮಲ್ಲಿ ಉಂಟಲ್ವ, ಮಿಸ್ ಮಾಡ್ದಂಗೆ ನೀವು ಮಾಡ್ಕೊಂಡು ತಿನ್ನಲೇಬೇಕು. ಈಗೂ ಸಿಗ್ತಾ ಇರುತ್ತೆ, ಇನ್ನೂ ಕಾಲ ಮಿಂಚಿಲ್ಲ, ನೀವು ಒಮ್ಮೆ ಮಾಡ್ಕೊಂಡು ತಿನ್ನಿ ಆಯಿತಾ. ಬ್ಯಾಕ್ಗ್ರೌಂಡಲ್ಲಿ ನಮ್ಮನೆಯಲ್ಲಿ ಕಿಚನ್ನಲ್ಲಿ ಸುಮಾರು ಡಬ್ಬಗಳು ಕಾಣಿಸ್ತಿವೆ. ನಿಮಗೇನಾದರೂ ಇರಿಟೇಷನ್ ಆದರೆ ಇಗ್ನೋರ್ ಮಾಡಿ ಆಯಿತಾ. ಅಲ್ಲಿ ನೋಡೋಕ್ಕೆ ಹೋಗಬೇಡಿ, ನನ್ನ ಮುಖ ಮಾತ್ರ ನೋಡಿ.
What?
ಈಗ ನೋಡಿ, ಆ ಸೊಳೆಗಳನ್ನೆಲ್ಲ ತೆಗೆದುಬಿಟ್ಟು ಕ್ಲೀನಾಗಿ ವಾಶ್ ಮಾಡಿ ಒಮ್ಮೆ ಇನ್ನು ಕಟ್ ಮಾಡಬೇಕು. ಈ ರೀತಿಯಲ್ಲಿ ಕಟ್ ಮಾಡ್ಕೊಂಡಿದ್ದಾರೆ. ಆಲೂಗಡ್ಡೆ ಇದು ಫ್ರೆಂಚ್ ಫ್ರೈಸ್ ಅಂತ ತಿಂತೀವಲ್ವ, ಕಟ್ ಮಾಡಿ ಹಾಗೆ ಉದೂದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ಈ ರೀತಿಯಲ್ಲಿ ಮಾಡಬೇಕು. ಸಪೂರ ಸಪೂರಕ್ಕೆ, ತುಂಬ ದಪ್ಪ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ಫ್ರೈ ಆದಾಗ ಅದು ಸರಿ ಹೋಗೋದೇ ಇಲ್ಲ, ಒಂಥರ ಇರುತ್ತೆ. ಸ್ವಲ್ಪ ಸಪೂರ ಸಪೂರವೇ ಆದರೆ ಚೆನ್ನಾಗಿರುತ್ತೆ, ಕ್ರಿಸ್ಪಿ ಆಗುತ್ತೆ. ಸೊ ಫ್ರೈಡ್ ಐಟಮ್ ಅಂತ ಗೊತ್ತಾಗೇ ಬಿಡ್ತಲ್ವ. ನೆಕ್ಸ್ಟ್ ನೋಡ್ತಾ ಹೋಗಿ ಏನೇನು ಹಾಕ್ತಾರೆ ಇದಕ್ಕೆ ಅಂತ.
ಈಗ ಮೊದಲೇದಾಗಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ನೆಕ್ಸ್ಟ್ ಗರಂ ಮಸಾಲ ಒಂದು ಟೀ ಸ್ಪೂನು, ಆಮೇಲೆ ಚಿಲ್ಲಿ ಪೌಡರು ಅಂದರೆ ಮೆಣಸಿನ ಹುಡಿಯನ್ನು ಒಂದು ಟೀ ಸ್ಪೂನ್ ಹಾಕ್ತೇವೆ ಯೂಶ್ವಲಿ. ಸ್ವಲ್ಪ ಖಾರ ಜಾಸ್ತಿ ಬೇಕನ್ಸಿದ್ರೆ ನೀವು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು, ನಿಮಗೆ ಹೇಗೆ ಬೇಕೋ ಹಾಗೆ. ಆಮೇಲೆ ಅಕ್ಕಿ ಹಿಟ್ಟನ್ನು ಹಾಕಬೇಕು, ಅದು ಬೈಂಡಿಂಗಿಗೆ ಒಳ್ಳೆಯದು. ಅದನ್ನೆಲ್ಲ ಒಂದು ಕೋಟಿಂಗ್ ಥರ ಆಗೋಕ್ಕೆ ಚೆನ್ನಾಗಿರುತ್ತೆ. ಕಡಲೆ ಹಿಟ್ಟನ್ನು ಹಾಕಬೇಕು. ಆಮೇಲೆ ಸ್ವಲ್ಪ ಮಾತ್ರ ನೀರು ಚಿಮುಕಿಸ್ಕೊಂಡು ಅದೊಂಥರ ಮಿಕ್ಸಪ್ ಆಗಬೇಕಲ್ವ, ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ಮಾತ್ರ ನೀರು ಹಾಕ್ಕೊಂಡು, ಜಾಸ್ತಿ ಹಾಕಕ್ಕೆ ಹೋಗಬೇಡಿ. ನೋಡಿ ಎಷ್ಟು ಸ್ಪೆಷಲ್ಲಾಗಿ ರೆಡಿ ಆಗತ್ತೀಗ ಅಂತ. ಎಣ್ಣೆ ಕಾದ ಮೇಲೆ ಒಂದಿಷ್ಟು ಎಣ್ಣೆಗೆ ಹಾಕ್ತಾ ಬಂದುಬಿಟ್ರೆ ಆಯಿತು. ಚೆನ್ನಾಗಿ ಫ್ರೈ ಆಗೋವರೆಗೆ ತಿರುವಿ ಹಾಕಿ ಎಲ್ಲ ಮಾಡಿ. ಗೊತ್ತುಂಟಲ್ವ ಎಲ್ಲರಿಗೂ ಕೂಡ ಪಕೋಡ ಹೇಗೆ ಮಾಡ್ತೇವೆ, ಬಜ್ಜಿ ಬೋಂಡ ಸೇಮ್ ಹಾಗೆ ಚೆನ್ನಾಗಿ ಫ್ರೈ ಮಾಡಿಬಿಟ್ರೆ ನಮ್ಮ ಒಂದು ಹಲಸಿನಕಾಯಿಯ ಒಂದು ಏನಿದೆ ಐಟಮ್, ಫ್ರೈಡ್ ಐಟಮ್ ಇದು, ಏನಾರು ಹೆಸರಿಟ್ಕೊಳ್ಳಿ, ಸಖತ್ತಾಗಿ ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡೋದಕ್ಕೆ, ತಿನ್ನೋದಕ್ಕೂ ಕೂಡ ತುಂಬಾ ಟೇಸ್ಟಿ ಆಗುತ್ತೆ. ತಿಂತಾ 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 ಚಹಾ ಕುಡಿತಾ ಹೋದರೆ ಪ್ಲೇಟ್ ಖಾಲಿ ಆದದ್ದೇ ಗೊತ್ತಾಗಲ್ಲ ನಿಮಗೆ, ಹಾಗಿರುತ್ತೆ ಅದು. ಸೊ ಈಗ ನಾನು ಅದನ್ನು ನಿಮಗೆ ತೋರಿಸ್ತೇನೆ, ತಿಂದರೆ ಕೂಡ ಹೇಗಿರುತ್ತೆ ಅಂತ ನೋಡಿ. ನಾ ತಿಂದು ತೋರಿಸ್ತೇನೆ ಅಷ್ಟೇ, ನಿಮಗೆ ಕೊಡೋಕ್ಕಾಗಲ್ಲ ಅಲ್ವಾ. ಒಂದು ತಗೊಂಡೆ, ಒಂದು ತಿಂದೆ, ಎಷ್ಟು ಸಖತ್ತಾಗಿದೆ ಗೊತ್ತಾ, ಸೂಪರ್ ಇದೆ. ಖಂಡಿತ ಮಾಡ್ಕೊಂಡು ತಿನ್ಬೇಕು ನೀವು, ನಿಜವೂ ಕೂಡ ಕಳೆದೇ ಹೋಗ್ಬಿಡ್ತೀರ ತಿಂತಾ ತಿಂತಾ ತಿಂತಾ, ಹಂಗಿದೆ ಅದು. ಸೊ ಆಲ್ the best, ಓಕೆನಾ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರು, ಸಬ್ಸ್ಕ್ರೈಬ್ ಎಲ್ಲ ಇದ್ದೇ ಇದೆ ಅಲ್ವಾ. ಇನ್ನೊಂದು ಬೆಸ್ಟ್ ವಿಡಿಯೋದೊಂದಿಗೆ ತಿರ್ಗಾ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.